ಕೊಪ್ಪ ತಾಲೂಕಿನ ಪತ್ರಕರ್ತರ ಬಂಧುಗಳೇ, ಈ ದಿನ ನಾನು ಅಮ್ಮ ಫೌಂಡೇಶನ್ನ ಪರವಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇನೆ. ಸ್ನೇಹಿತರೆ, ನಿಮಗೆ ಎಲ್ರಿಗೂ ಗೊತ್ತಿದೆ, ಒಂದು ಮನೆಯಲ್ಲಿ ಒಂದು ಹೆಣ್ಣುಮಗಳಿಗೆ ಕೆಲಸ ಸಿಕ್ಕಿದ್ರೆ ಆ ಮನೆ ಮಾತ್ರ ಅಲ್ಲ, ಇಡೀ ಕುಟುಂಬನೇ ಸದೃಢವಾಗತ್ತೆ. ಅವಳು ಆರ್ಥಿಕವಾಗಿ ಸ್ವಾವಲಂಬಿ ಅಷ್ಟೇ ಅಲ್ಲ, ಆತ್ಮವಿಶ್ವಾಸದಿಂದ ಜೀವನ ಮಾಡಬಹುದು. ಅದು ಸ್ವಾಭಿಮಾನಿ ಮಹಿಳೆ, ಸ್ವಾವಲಂಬಿ ಮಹಿಳೆ, ಸ್ವತಂತ್ರ ಮಹಿಳೆ ಅನ್ನೋ ಒಂದು ಕಲ್ಪನೆ ಈ ದೇಶದಲ್ಲಿ ಮೊದಲಿಂದಲೂ ಇದೆ. ಈ ದೃಷ್ಟಿಯಲ್ಲಿ ನಾನು ಮಲೆನಾಡಿನಲ್ಲಿ ಒಂದು ಉದ್ಯೋಗ ಸೃಷ್ಟಿಸುವ ಗಾರ್ಮೆಂಟ್ ಮಾಡಬೇಕಂತ ಕೈ ಹಾಕಿದ್ದೆ. ಈಗಾಗಲೇ ಕೊಪ್ಪದ ಪ್ರತಿಷ್ಠಿತ ವ್ಯಕ್ತಿಗಳಾದಂಥ ದೇವೇಗೌಡರ ಜಮೀನನ್ನು ಅವರ ಮಗ ಬಾಲಕೃಷ್ಣ ಹಾಗೂ ಸಹದೇವರ ಜಮೀನನ್ನು ಶಂಕರ್ ರೈಸ್ ಮಿಲ್ಲಿನ ಇಪ್ಪತ್ತು ವರ್ಷದ ಒಂದು ಒಡಂಬಡಿಕೆಯಲ್ಲಿ ತಗೊಂಡು ತಗೊಂಡಿದ್ದೆ. ಅನಿವಾರ್ಯ ಕಾರಣದಿಂದ ಫಾರೆಸ್ಟ್ ಇಲಾಖೆಯ ಎನ್ ಒ ಸಿಯಿಂದ ಇನ್ನೂ ಆಗದೇ ಇರೋದರಿಂದ ನನಗಾದರೂ ಬೇಸರ ಇದೆ. ಕಾರಣ, ಯಾವುದಾದ್ರೂ ಒಂದು ಹೇಳಿದ್ರೆ ಆ ಕೆಲಸ ಮಾಡದೇ ಇದ್ದರೆ ಸುಮ್ಮನೆ ರಾಜಕಾರಣವಾಗಬಾರ್ದು ಅನ್ನೋದು ನನ್ನ ದೃಷ್ಟಿ, ಆ ನೋವಿದೆ. ಹಾಗೆ ಆದ್ದರಿಂದ ಕಳೆದ ಐದು ವರ್ಷಗಳಲ್ಲಿ ಎರಡು ಜಾಬ್ ಮೇಳಗಳನ್ನು ಮಾಡಿದ್ದು. ಇಪ್ಪತ್ತೊಂದರ ಜಾಬ್ ಮೇಳದಲ್ಲಿ ಸಾವಿರದ ಮುನ್ನೂರು ಜನಕ್ಕೆ ಉದ್ಯೋಗಕ್ಕೆ ಅವರಿಗೆ ಅಲ್ಲೇ ಆಫರ್ ಲೆಟರ್ ಕೊಟ್ಟಿದ್ದು, ಆರುನೂರ ಮೂವತ್ತೆರಡು ಜನ ಅದರಲ್ಲಿ ಕೆಲಸ ಮಾಡ್ತಿದ್ದಾರೆ. ಇದೀಗ ಇಪ್ಪತ್ತ್ಮೂರು ಆಗಸ್ಟ್ನಲ್ಲಿ ಶೃಂಗೇರಿಯಲ್ಲಿ ಒಂದು ಜಾಬ್ ಮೇಳ ಮಾಡ್ತೇವೆ. ಅದರಲ್ಲಿ ಇನ್ನೂರ ಅರವತ್ತೈದು ಜನಕ್ಕೆ ಆಫರ್ ಕೊಟ್ಟಿದ್ದೇವೆ. ಅದರಲ್ಲಿ ನಲವತ್ತೊಂದು ಜನ ನಿನ್ನೆವರೆಗೆ ಕೆಲಸಕ್ಕೆ ಸೇರಿದ್ದಾರೆ. ನನಗೆ ಖುಷಿ ಇದೆ. ಕಾರಣ, ನೀವು ಏನೋ ಒಂದು ಕೈಗೆ ತಿಂಗಳಿಗೆ ದುಡ್ಡು ಕೊಟ್ಟರೆ ಅದು ಖರ್ಚು ಮಾಡ್ಕೊಂಡು ಹೋಗ್ಬಿಡುತ್ತೆ. ಆದರೆ ಆ ಮನೆಯಲ್ಲಿ ಒಬ್ಬರು ಯಾರಾದರೂ ಜೀವನ ಮಾಡಲಿಕ್ಕೆ ಆಧಾರ ಸ್ತಂಭವಾದರೆ ಇಡೀ ಕುಟುಂಬನೇ ಆಧಾರ ಸ್ತಂಭವಾಗಿರುತ್ತೆ. ಮತ್ತು ಯಾರನ್ನೋ ಒಂದು ಥರ ಮುಲಾಜಿನಲ್ಲಿ ಬದುಕುವಂಥ ವ್ಯವಸ್ಥೆ ಇರಬಾರ್ದು ಅಂತ. ಇತ್ತೀಚೆಗೆ ಭಾರತ ದೇಶದ ಒಂದು ಆರ್ಥಿಕ ಪರಿಸ್ಥಿತಿ ಭಾಳ ಉನ್ನತವಾಗಿದೆ ಅನ್ನೋ ಇಡೀ ಪ್ರಪಂಚ ಹೇಳುತ್ತೆ. ಹಾಗೆಯೇ ಆ್ಯಪಲ್ ಕಂಪನಿ ಭಾರತ ದೇಶದ ಟಾಟಾ ಎಲೆಕ್ಟ್ರಾನಿಕ್ಸ್ಗೆ ಆ್ಯಪಲ್ ಐಫೋನ್ ಮ್ಯಾನುಫ್ಯಾಕ್ಚರಿಂಗ್ನ ಒಂದು ಕಂ ಸಂಪೂರ್ಣವಾದ ಜಪಾನಲ್ಲಿದ್ದ ಇದನ್ನು ಇಲ್ಲಿ ಕೊಟ್ಬಿಟ್ಟಿದೆ. ಹಾಗಿದ್ದಾಗ ಅವರ ಕ್ಯಾಂಪಸ್ಸು ಬೆಂಗಳೂರಿನ ಹೊಸೂರಿನಲ್ಲಿ ಬರ್ತಾಯಿದೆ. ಹೊಸೂರು, ಬೆಂಗಳೂರು, ಅತ್ತಿಗುಪ್ಪೆ ಜೊತೆ ಜೊತೆಯಲ್ಲೇ ಇರುವಂಥದ್ದು. ಅಲ್ಲಿ ಇಪ್ಪತ್ತು ಸಾವಿರ ಮಹಿಳೆಯರಿಗೆ ಕೆಲಸ ನೀಡುವ ಒಂದು ಯೋಜನೆ ಹಾಕ್ಕೊಂಡಿದ್ದಾರೆ. ಈಗಾಗಲೇ ಅಪಾಯಿಂಟ್ಮೆಂಟ್ ಸ್ಟಾರ್ಟ್ ಆಗಿದೆ.
ಆ ದಿಶೆಯಲ್ಲಿ ನಾನು ಹಾಸನದ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದಾಗ ಅವ್ರಿಗೆ ಕೇಳಿಕೊಂಡೆ, ನೋಡಿ ನೀವು ಹಾಸನ, ರಾಮನಗರ, ಬೆಂಗಳೂರು ಈ ಭಾಗದಲ್ಲಿ ಮಾಡಿದ್ರೆ ನೀವು ಏನು ಸಮಾಜದ ಕೆಳಸ್ತರಕ್ಕೆ ನೀವು ಮುಟ್ಟಿದ ರೀತಿ ಆಗಲ್ಲ. ಅದಾಗಬೇಕಾದ್ರೆ ಮಲೆನಾಡಿನಲ್ಲಿ ನೀವು ಈ ಕಾರ್ಯಕ್ರಮಗಳು ಮಾಡಬೇಕು ಅಂತ. ಅದಕ್ಕೆ ಅವರು ಯಾವ ಕಂಪನಿ ಟೈಅಪ್ ಮಾಡ್ಕೊಳ್ಳುತ್ತೆ ಅಂತ ಹೇಳಿದಾಗ ಕೊನೆಗೆ ನಮ್ಮ ಕಂಪನಿ ಪ್ರೊಫೈಲ್ ಕಳಿಸಿದಾಗ ನಿನ್ನೆ ದಿನ ಅವರಿಂದ ಹದಿನಾಲ್ಕನೇ ತಾರೀಕು ನಮಗೂ ಅವರಿಗೂ ಒಂದು ಒಪ್ಪಂದವಾಗಿದೆ. ಈ ಭಾಗದಲ್ಲಿ ಹೆಣ್ಣುಮಕ್ಕಳಿಗೆ ಕೆಲಸ ಕೊಡುವಂಥ ಒಂದು ಇದಕ್ಕೆ ಅಪಾಯಿಂಟ್ಮೆಂಟ್ ಪ್ರೊಸೀಜರಿಗೆ ಅಮ್ಮ ಫೌಂಡೇಶನ್ನು ನೋಡಲ್ ಏಜೆನ್ಸಿಯಾಗಿ ಕೆಲಸ ಮಾಡುತ್ತೆ. ಸುಮಾರು ಇಪ್ಪತ್ತು ಸಾವಿರ ಜನ ರಾಜ್ಯದಲ್ಲಿ ತೊಗೊಳ್ತಾರೆ ಅಂದರೆ ನನ್ನ ಮನಸ್ಸಿನಲ್ಲಿ ಬಂದ ಒಂದು ಭಾವನೆ, ನನಗೆ ಮೂರರಿಂದ ನಾಲ್ಕು ತಾಲೂಕು, ಮೂರು ತಾಲೂಕು ಒಂದು ಹೋಬಳಿ ಇದೆ. ಒಂದು ಹೋಬಳಿಗೆ ಒಂದು ನೂರು ಜನ ಕೆಲಸಕ್ಕೆ ಸಿಕ್ಕಿದ್ರೂ ಅದು ಒಂದು ನನಗೆ ಮನಸ್ಸು ಸಮಾಧಾನ ಅಂತೇಳಿ. ಈ ಭಾಗದ ಗ್ರಾಮೀಣ ಪ್ರದೇಶಕ್ಕೆ ಹೋದಾಗ ನನಗನ್ಸುತ್ತೆ ಕೂಲಿ ಕಾರ್ಮಿಕರು, ಬಡವರು, ದಲಿತರು ಇವ್ರದ್ದೆಲ್ಲ ಮನೆಗೆ ಅವರಿಗೆ ಮನೆ ಕೆಲಸ ಬಿಟ್ಟರೆ, ತೋಟದ ಕೆಲಸ ಬಿಟ್ಟರೆ, ಕೂಲಿ ಕೆಲಸ ಬಿಟ್ಟರೆ ಬೇರೆ ಯಾವ ಉದ್ಯೋಗನೂ ಇಲ್ಲ. ಆ ಪರಿಸ್ಥಿತಿ ಇದೆ. ಬೆಂಗಳೂರಿಗೆ ನಾವು ಕಳಿಸ್ತೀವಿ, ಅಲ್ಲಿ ಹೋದಾಗಲೂ ಹದಿಮೂರು ಸಾವಿರ ರೂಪಾಯಿ ಇವತ್ತು ಬೇಸಿಕ್ ಸ್ಯಾಲ್ರಿಗೆ ಸಿಕ್ಕಾಕ್ಕೊಳ್ತಾರೆ. ಊಟ ತಿಂಡಿ ಮಾಡೋದೇ ಟಫ್ ಇದೆ. ಅಂಥದ್ರಲ್ಲಿ ಟಾಟಾ ಕಮ್ಯುನಿಕೇಷನ್ ಮೇಲೆ ನಮಗೂ ಅವರಿಗೆ ಆದ ಒಪ್ಪಂದದಂತೆ ಈಗ ಅವರು ಬೇಸಿಕ್ ಸ್ಯಾಲ್ರಿನ ಹತ್ತೊಂಬತ್ತು ಸಾವಿರ ರೂಪಾಯಿನ ಬೇಸಿಕ್ ಸ್ಯಾಲ್ರಿ ಕೊಡ್ತಾರೆ. C T C, E S I, P F ಸೇರಿ ಅದನ್ನು ಕೊಡ್ತಾರೆ. Maximum age limit thirty four. ಅಂದರೆ ಅಡ್ವಾಂಟೇಜ್ ಏನಂದರೆ ಕೇವಲ ಡಿಗ್ರಿಯವರು ಮಾತ್ರ ಅಲ್ಲ, ಬಿಸಿನೀರು ಕೊಡಲಿಕ್ಕೆ ಡಿಗ್ರಿಯವರು ಮಾತ್ರ ಅಲ್ಲ, ಡಿಗ್ರಿಯವರಿಗೆ ಅಂತೇಳಿ ಅಲ್ಲ, ಇಲ್ಲಿ ಎಸ್ ಎಲ್ ಸಿ ಮಾಡಿದವರಿಗೆ, ಪಿ ಯು ಸಿ ಮಾಡಿದವರಿಗೆ, ಡಿಪ್ಲೊಮೊ ಮಾಡಿದವರಿಗೆ, I T I ಮಾಡಿದವರು ಇವ್ರನ್ನೇ ತಗೊಳ್ಳೋದು. ಅವ್ರನ್ನ ಅಸೆಂಬ್ಲಿ ಆಪ್ರೇಟರ್ಸ್ ಅಂತ ತಗೊಳ್ತಾರೆ. ನೀವು ದೊಡ್ಡ ಕಂಪನಿ ಹೋದರೆ ಒಂದು ಲೈನ್ ಬರಬೇಕಾದ್ರೆ ನಲವತ್ತಾರು ಜನ ಇರ್ತಾರೆ. ಒಂದೇ ಯಾವುದೇ ಮ್ಯಾನುಫ್ಯಾಕ್ಚರ್ ಪ್ರಾಡಕ್ಟು ಮೂವ್ ಆಗ್ತಾ ಅಲ್ಲೇ ಅಲ್ಲೇ ಅದನ್ನು ಫಿಟ್ ಮಾಡ್ಕೊಂಡು ಹೋಗಬೇಕು. ಹಾಗೆ ಅವರಿಗೆ ಬೇಸಿಕ್ ಅಸೆಂಬ್ಲಿ ಆಪ್ರೇಟರ್ ಅಂತ ಅವರಿಗೆ ಜಾಬ್ ಸಿಗುತ್ತೆ. ಅವರಿಗೆ ಹತ್ತೊಂಬತ್ತು ಸಾವಿರ ರೂಪಾಯಿ ಕೊಟ್ಟರೆ ನೆಕ್ಸ್ಟ್ ಅವ್ರಿಗೆ ಏನು ಹೇಳುತ್ತೆ ಹೇಳ್ತಿದ್ದಾರೆ ಅಂದರೆ, ಒಂದು ವರ್ಷ ಅವರು ಟ್ರೈನಿಂಗ್ ಆದಾಗ, ಇದು ಟ್ರೈನಿಂಗ್ ಕೋರ್ಸ್, ಟ್ರೈನಿಂಗ್ ಆದಾಗ ಅವರಿಗೆ ಅದೇ ಟಾಟಾ ಕಮ್ಯುನಿಕೇಷನಲ್ಲಿ ಕೆಲಸ ಸಿಗುವಂಥ ಅಪ್ರಿಷಿಯೇಷನ್ ಬರುವಂಥ ಇದನ್ನು ನನಗೀಗಾಗಲೇ ಅವರು ಲೆಟ್ರ್ ಕೊಟ್ಟಿದ್ದಾರೆ, ಮಾಡ್ತಿದ್ದಾರೆ. ಈಗಾಗಲೇ ಸುಮಾರು ಹನ್ನೊಂದು ಸಾವಿರ ಕೆಲಸನ ಅಪಾಯಿಂಟ್ಮೆಂಟ್ ಆಗಿದೆ. ಮತ್ತು ಟಾಟಾ ಕಂಪನಿ ಎನ್ನುವಂಥದ್ದು ಹೆಣ್ಣುಮಕ್ಕಳಿಗೆ ಸೇಫ್ಟಿ ಇರುವಂಥದ್ದು, ವಿಶೇಷವಾಗಿ ಅವ್ರ ಕ್ಯಾಂಪಸ್ ಒಳಗೆ ಅವರಿಗೆ ಹಾಸ್ಟೆಲ್ ವ್ಯವಸ್ಥೆ ಇದೆ. ಅವರಿಗೆ ಅವರ ಕ್ಯಾಂಪಸ್ ಒಳಗೆ ಹಾಸ್ಟೆಲ್ ವ್ಯವಸ್ಥೆ ಇದೆ.
ಹಾಸ್ಟೆಲ್ಲು ಫ್ರೀ ಕೊಡ್ತಾರೆ, ಊಟ ತಿಂಡಿ ಫ್ರೀ ಕೊಡ್ತಾರೆ. ಹಾಸ್ಟೆಲಿಗೂ ಮತ್ತು ಕಂಪನಿಗೂ ಹೋಗಿ ಬರಲಿಕ್ಕೆ ವ್ಯವಸ್ಥೆನ ಕಂಪನಿ ಮಾಡುತ್ತೆ. ಆ ಥರ ಆದಾಗ ಒಂದು ಮಹಿಳೆಗೆ ಸಂಪೂರ್ಣವಾದ ರಕ್ಷಣೆ ಇರುವಂಥ ಒಂದು ಇದಕ್ಕೆ ಈ ಒಂದು ಕಂಪನಿಯ ಇದಕ್ಕೆ ನಮಗೆ ಇಲ್ಲಿಗೆ ಕೊಟ್ಟಿರೋದ್ರಿಂದ ಈ ಭಾಗದ ಮಹಿಳೆಯರು ವಿಶೇಷವಾಗಿ ಅವಶ್ಯಕತೆ ಇರೋರು ಇದನ್ನು ಉಪಯೋಗಿಸ್ಕೋಬೇಕು ಅನ್ನೋ ದೃಷ್ಟಿನಲ್ಲಿ ಇದನ್ನು ಈ ಒಂದು ಇದನ್ನು ಮಾಡ್ತಾಯಿದ್ದೀವಿ. ಇಪ್ಪತ್ತೆಂಟನೇ ತಾರೀಕು ಜಾಬ್ ಮೇಳ ಮಾಡ್ತೇವೆ. ಈ ಇಪ್ಪತ್ತೆಂಟು ಬಂಟ್ ಸಂಘದ ಹಾಲಲ್ಲಿ ಬಂಟ್ ಸಂಘದ ಹಾಲಲ್ಲಿ ಕೊಪ್ಪದ ಬಂಟ್ ಸಂಘದ ಹಾಲಲ್ಲಿ ಇಪ್ಪತ್ತೆಂಟನೇ ತಾರೀಕು ಈ ಜಾಬ್ ಮೇಳನ ಮಾಡ್ತೇವೆ. ಜಾಬ್ ಮೇಳನ ಮಾಡ್ತೇವೆ. ಇದಕ್ಕೆ ಟಾಟಾ ಕಂಪನಿಯ ಈಗ ಶ್ರೀಧರ್ ಅವರು ಏನು ಅವರು H R department head Sridhar ಅವರು ಈ ಇದನ್ನು South Indian region south region ಅವ್ರು ಹೆಡ್ ಇದ್ದಾರೆ, ಅವರು ಬರ್ತಾರೆ. ಹಾಸನದ ಕಿರಣ್ ಬರ್ತಾರೆ, chamber of commerce F K C C ಅವ್ರು ಬರ್ತಾರೆ. ಇದೆಲ್ಲ ಎಫ್ ಕೆ ಸಿ ಸಿಯ ಮುಖಾಂತರ ಒಂದು ನಾವು ಅವರಿಗೆ ಕರೆದಿರೋ ಬಿಸಿನೀರು ಕರೆದಿರೋದು. ಅದಕ್ಕೆ ಈ ಒಂದು ಜಾಬ್ ಜಾಬ್ ಮೇಳದಲ್ಲಿ ನನಗೆ ಕೊಪ್ಪ, ಶೃಂಗೇರಿ, ಎನ್ ಆರ್ ಪುರದ ಮಹಿಳೆಯರು ಈ ಒಂದು ಸದಾವಕಾಶನ ಈಗ ಯಾರು ಬೇಕಾದರೂ ಅದು ಕೊಪ್ಪದಲ್ಲಿ ನೋಡಿದಾಗ ನಮಗೆ ಇಲ್ಲಿಯ ಹೆಣ್ಮಕ್ಳು ಎಲ್ಲ ಮನೆಗಳಲ್ಲಿ ಬಿಟ್ಟರೆ ಬೇರೆ ಎಲ್ಲೂ ಡಿಗ್ರಿ ಆಗಿದವರು ಸಹಿತ ಹೊರಗಡೆ ಕೆಲಸಕ್ಕೆ ಹೋಗಲ್ಲ, ಆ ಪರಿಸ್ಥಿತಿ ಇದೆ. ಅದಕ್ಕೆ ಈ ಜಾಬ್ ಮೇಳನ ಉಪಯೋಗಿಸ್ಕೊಂಡು ಮಹಿಳೆಯರು ಮತ್ತು ಈ ಮೂವತ್ತ್ನಾಲ್ಕು ವರ್ಷದ ಒಳಗಿನವರು ಯಾರು ಬೇಕಾದರೂ ಅಪ್ಲೈ ಮಾಡ್ಬೋದು. Anybody can apply. ಅವರು ಬಿ ಕಾಮ್ ಆದವರು ಅಪ್ಲೈ ಆಗ್ಬೋದು, ಅಥವಾ ಬಿ ಎಸ್ ಸಿ ಆದವರು ಅಪ್ಲೈ ಮಾಡ್ಬೋದು. ಅವರ ನೆಕ್ಸ್ಟ್ ಅವರಿಗೆ ಟ್ರೈನಿಂಗ್ ಪೀರಿಯಡ್ನಲ್ಲಿ ಅವರ ಕೆಲಸ ಮತ್ತು ಅವರಿಗೆ ಗ್ರ್ಯಾಜುಯೇಷನ್ ಮೇಲೆ ಅಥವಾ ಅವರವರ ಅರ್ಹತೆಗೆ ಸರಿಯಾಗಿ ಅವರಿಗೆ ಮುಂದಕ್ಕೆ ಚಾನ್ಸ್ ಇದೆ. ಅದಕ್ಕೆ ಸಿಕ್ಕಿದ ಚಾನ್ಸನ್ನು ನಮ್ಮಲ್ಲಿ ಜಾಬ್ ಮೇಳ ಮಾಡಿದಾಗ ಒಂದೇನು ಹೇಳುತ್ತೆ ಅಂದರೆ, ಹೆಚ್ಚಿನವರು ಹೇಳ್ತಾರೆ ನೋಡಿ, ತಂದೆ ಬೇಡ ಅಂದರು, ತಾಯಿ ಬೇಡ ಅಂದರು, ಭಾಳ ತೊಂದರೆ ನನಗೆ. ಮೊನ್ನೆ ಜಾಬ್ ಮೇಳ ಮಾಡಿದೆ ನಾನು, ನಾನು ನೋವಿದೆ. ಸುಮಾರು ನಾವು ಮೂವತ್ತು ಕಂಪನಿಯವ್ರನ್ನ ನೂರೆಂಬತ್ತು ಜನನ ಶೃಂಗೇರಿ ಕರ್ಕೊಂಬಂದು ಅವರಿಗೆ ವ್ಯವಸ್ಥೆ ಮಾಡಿ ಅವರೇ ಎಲ್ಲ ನೋಡಿಕೊಂಡು ರೆಡಿ ಮಾಡುವಾಗ ನನಗೆ ಹತ್ತು ಲಕ್ಷ ರೂಪಾಯಿ ಬೀಳುತ್ತೆ. ನಲವತ್ತೈದು ಜನ ಕೆಲಸ ಸಿಕ್ಕಿದಾಗ ಅಯ್ಯೋ ರಾಮ, ಇಷ್ಟೊಂದು ಕೆಲಸ ಮಾಡಿದ್ರೆ ನಾವು ಕೆಲಸ ತಗೊಳ್ಳಲ್ಲಲ್ವ ಅಂತ ನೋವಿದೆ. ಅದಕ್ಕೆ ನಾನು ಹೆಣ್ಮಕ್ಳಿಗೆ ಹೇಳೋದು, ಸಿಕ್ಕಿದ ಅವಕಾಶವನ್ನು ಉಪಯೋಗಿಸ್ಕೊಂಡು ಮುಂದಕ್ಕೆ ಜಾಸ್ತಿ ಆಗಲಿಕ್ಕೆ ಇದು ಒಳ್ಳೆ ದಾರಿ ಇದೆ, ಈ ಕೆಲಸನ ಉಪಯೋಗಿಸ್ಕೋಬೇಕು ಅನ್ನೋದನ್ನು ಎಲ್ಲ ಹೆಣ್ಮಕ್ಳಿಗೆ ವಿಶೇಷ ಈ ಭಾಗದ ಈ ಭಾಗ ಅಂತೇಳಿ ಅಲ್ಲ, ನಾನು ಯಾರು ಬೇಕಾದ್ರೂ ಮಲೆನಾಡವರು ಇದಕ್ಕೆ ಸೇರ್ಬೋದು. ನಾನು ಕೇವಲ ಶೃಂಗೇರಿ ಕಾನ್ಸ್ಟಿಟ್ಯೂನ್ಸಿ ಕೊಟ್ಟಿಲ್ಲ. ಮೊನ್ನೆ ಜಾಬ್ ಕೊಟ್ಟಾಗ ನಾವು ತೀರ್ಥಹಳ್ಳಿ, ಶಿವಮೊಗ್ಗ ಕೊಟ್ಟಿದ್ದೀವಿ, ಚಿಕ್ಕಮಗಳೂರು, ಕಡೂರು ಎಲ್ಲ ಕಡೆಯಿಂದಲೂ ಕೆಲಸಕ್ಕೆ ಹಾಕಿದ್ದಾರೆ. ಖಾಲಿ ಶೃಂಗೇರಿಗೆ ಅಂತೇಳಿಲ್ಲ. ಆದರೆ ಜಾಬ್ ಮೇಳಮ್ ನಡೆಯೋದು ಕೊಪ್ಪದಲ್ಲಿ. ಅವರಿಗೆ ಇವತ್ತು ಅವ್ರ ಜಾಬ್ ಮೇಳದ ಇಮೇಲ್ I D ಎಲ್ಲದೂ ಪಾಸ್ ಆಗಿಬಿಡುತ್ತೆ. ಅದಕ್ಕೆ ಪತ್ರಕರ್ತರು, ನೀವು ಇದೇ ಊರಿನವರು, ಇಲ್ಲಿ ಹೆಣ್ಮಕ್ಳ ಪರಿಸ್ಥಿತಿ ನೋಡಿದ್ದೀರಿ, ಅವ್ರಿಗೆ ಕೆಲಸ ಇರುವ ಯಾವುದೇ ಒಂದು ಮೂವತ್ತು ಜಿಲ್ಲೆಯಲ್ಲಿ ಕೊನೆಯ ಸ್ಥಾನದಲ್ಲಿ ಜಿಲ್ಲೆ ಜಿಲ್ಲೆ ಏನಾದರೂ ಜಾಬಿಗೆ ಅಥವಾ ಇನ್ಫ್ರಾಸ್ಟ್ರಕ್ಚರಿಗೆ ಮೂಲಭೂತ ಸೌಕರ್ಯಕ್ಕಿದ್ದರೆ ಶೃಂಗೇರಿ ಕ್ಷೇತ್ರ. ಅದಕ್ಕೆ ನಿಮ್ಮೆಲ್ಲರ ಸಹಕಾರನ ಬಯಸ್ತೇನೆ. ಈ ಜಾಬ್ ಮೇಳನ ಯಶಸ್ವಿಯಾಗಿ ಯಾರಿಗೆ ಮುಟ್ಟಬೇಕಾ ಅವಶ್ಯಕತೆ ಇದೆಯೋ ಅವರಿಗೆ ಮುಟ್ಟಿಸುವಂಥ ಕೆಲಸನ ಪತ್ರಕರ್ತರು ಮಾಡಬೇಕಂತ ಕೇಳ್ಕೊಳ್ತೀನಿ.
ಇದೇ ತಿಂಗಳು ಇಪ್ಪತ್ತೆಂಟು ಸರ್.
ಇದೇ ತಿಂಗಳು ಇಪ್ಪತ್ತೆಂಟು. ಈಗಾಗಲೇ ಜಾಬು ಏನಾಗಿದೆ, ಎಲ್ಲ ಕಡೆಯಲ್ಲೂ ಫಿಲ್ ಆಗ್ತಾ ಇರೋದ್ರಿಂದ ಅವರು ಹಬ್ಬದ ಒಳಗೆ ಮಾಡಿದ್ದಾರೆ, ಮಾಡಲಿಕ್ಕಾಗಲ್ಲ. ನಾನು ಭಾಳ ಕೆಲಸ ಇದೆ.
ಎಷ್ಟು ಕಂಪನಿಗಳು ಬರ್ತಾರೆ?
ಒಂದೇ ಕಂಪನಿ ಟಾಟಾ ಕಮ್ಯುನಿಕೇಷನ್, ಬೇರೆ ಯಾರೂ ಇಲ್ಲ.
ಒಂದೇ ಟಾಟಾ ಕಂಪನಿ.
ನೋ ಜಾಬ್ ಮೇಳ ಬೇರೆ ಯಾರು. ಟಾಟಾ ಕಮ್ಯುನಿಕೇಷನ್ಗೆ ಇಪ್ಪತ್ತು ಸಾವಿರ ಮಹಿಳೆ ಇರಬೇಕು. S L C P U C pay fail ಆದವರು ಆಗುತ್ತೆ, ಪಾಸ್ ಆದವರು ಆಗುತ್ತೆ.
Age limit?
ಮೂವತ್ತ್ನಾಲ್ಕು ವರ್ಷ ಜಾಸ್ತಿ.
ಸರ್, ಈಗ ಇದು ಬಿಟ್ಟು ಒಂದು ಎರಡು ಮೂರು ಇಂಪಾರ್ಟೆಂಟ್ ಕ್ವಶನ್ಸ್ಗಳು
ಅಣ್ಣ ಇದನ್ನು ಮುಗಿದು ಬಿಡೋಣ. ಇನ್ನು ನೀವು ಇನ್ನು ಇನ್ನು ಪತ್ರಕರ್ತರು ಏನಾದರೂ ಕ್ವಶನ್ ಕೇಳಿದರೆ ಸರ್
ಇನ್ನು ಮುಗ್ದಿಲ್ವ
ಈಗ ಸದ್ಯ ಸದ್ಯ ಹೇಳಿ ಸರ್, ಗಾರ್ಮೆಂಟ್ಸು ಈಗ ಯಾವುದೋ ಸ್ವಲ್ಪ ಫಾರೆಸ್ಟ್ ಒಪಿನಿಯನ್ ಇರೋದ್ರಿಂದ ಪೆಂಡಿಂಗ್ ಆಗಿದೆ ಅಂತ, ಅದು ಈಗ ಅಲ್ಲಿಗೆ ಕೈ ಬಿಡ್ತೀರಾ ಅಥವಾ ಒಪಿನಿಯನ್ ಬಂದ ಕೂಡಲೇ ಯಾವಾಗ ಬರ್ಬೋದು ಏನು ಅಂತ ಜನಗಳಿಗೆ?
ನೀವು ನನಗೆ ಭಾಳ ಇಂಪಾರ್ಟೆಂಟ್ ಇರೋದು
ಈಗ ತಮ್ಮಲ್ಲಿ ಒಂದು ನಿಮಿಷ ಸರ್, ತಮ್ಮಲ್ಲಿ ಅಪ್ಲಿಕೇಶನ್ ಹಾಕಿದವರು ತುಂಬ ಜನ ಕೇಳ್ತಾರೆ, ಈ ಥರ ಇತ್ತು, ಏನಾಯಿತು ಏನಾಯಿತು ಅಂತ. ಜನಗಳಿಗೆ ಏನೋ ಅಲ್ಲೆಲ್ಲೋ ಫ್ಯಾಕ್ಟ್ರಿ ಮಾಡ್ತೀರಿ, ಗಬ್ಬ ಗಬ್ಬಾನೆ ಹತ್ರ ಫ್ಯಾಕ್ಟ್ರಿ ಮಾಡ್ತೀರಿ.
ಸರ್? ಅದೇ ಈಗ ಜನ ಒಂದು ಕನ್ಫ್ಯೂಷನ್ ಜನರು ಮಾತಾಡ್ತಿರೋದಂದರೆ, ಒಂದು ಇಲ್ಲಿ ಗಾರ್ಮೆಂಟ್ಸ್ ಮಾಡ್ತೀನಿ ಅಂದರು ಅದು ಮಾಡಿಲ್ಲ, ಅಲ್ಲೇನೋ ಅಡಿಕೆ ಸಂಸ್ಕರಣಾ ಘಟಕ ಮಾಡ್ತೀವಿ ಅಂದರು ಅದು ಕೂಡ ಇದು ಮಾಡಿಲ್ಲ. ಯಾ ಬರೀ ಇವರು ಹೇಳ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅನ್ನೋ ಮಾತು ಕೇಳಿ ಬರ್ತಾ ಇದೆಯಲ್ಲ.
ಗಾರ್ಮೆಂಟ್ಸ್ ಅನ್ನುವಂಥದ್ದು ನಾವು ಅದಕ್ಕೆ ಸಂಸ್ಕರಣ ಘಟನ ಪರ್ಚೇಸಿಂಗ್ ಅದು ಮೊದಲಿಂದಲೂ ಇದೆ, ಅದು ಮಾಡ್ಬೋದು ಈಗಾಗಲೇ. ಅದಕ್ಕೇನು ಅದರಿಂದ ಭಾಳ ಜನಕ್ಕೇನು ಅದು ಬಂಡ್ ಮಂಡಿ, ಅದಕ್ಕೇನು ದೊಡ್ಡ ಜನ ಬರಲ್ಲ. ಆದರೆ ಗಾ
ಬಟ್ ಆ ಜಾಗದಲ್ಲಿ ಆ ಜಾಗದಲ್ಲಿ ಈಗ ಬೇರೆ ಏನೋ ಬಾಡಿಗೆ ಕೊಟ್ಟಿದ್ದಾರೆ, ಅದನ್ನು ಮಾಡಲ್ಲ ಈಗ ಅನ್ನೋ ಒಂದು ಮಾತು ಕೇಳಿ ಬರ್ತಿದೆಯಲ್ಲ.
ಇಲ್ಲ, ಅದನ್ನೇನಾಗತ್ತೆ ಅಂದರೆ ಅದೇ ಒಂದು ಬೇರೆ ಸಬ್ಜೆಕ್ಟು ಅದು. ಈಗ ಅದನ್ನು ಸಬ್ಜೆಕ್ಟಿನ ಬಗ್ಗೆ ನಾನು ಹೆಚ್ಚಿಗೆ ವ್ಯಾಕರಣ ಮಾಡಲಿಕ್ಕೆ ಹೋಗಲ್ಲ. ಈ ಗಾರ್ಮೆಂಟ್ಸಿನ ಬಗ್ಗೆ ಒಂದು ಗಾರ್ಮೆಂಟ್ಸು ಇಲ್ಲಿಗೆ ಮಾಡಿಯೇ ಮಾಡ್ತೇವೆ, ಮಾಡಬೇಕು ಅನ್ನೋದು ಭಾಳ ಆಸೆ ಇದೆ ನನಗೆ. ಅದಕ್ಕಾಗಿ ನಾವು ಲ್ಯಾಂಡು ರಿಜಿಸ್ಟರ್ ಮಾಡಿಸ್ಕೊಂಡಿದ್ದೇವೆ. ಲ್ಯಾಂಡಿಗೆ ನಾವು ಗ್ರೌಂಡ್ ರೆಂಟು ಕಟ್ತಾ ಇದ್ದೇವೆ. ಆದರೆ ನೂರು ವರ್ಷದಿಂದ ಇಂಡಸ್ಟ್ರಿ ಅಂತ ಇರೋ ಜಾಗನ ಅದನ್ನು ಸೊಪ್ಪಿನ ಬೆಟ್ಟ ಅಂತ ಹೇಳ್ತೀರಿ ಅಂದರೆ ನನಗೆ ಅರ್ಥ ಆಗದೇ ಇರುವಂಥ ಕತೆ. ಪಂಚಾಯತಿಯಲ್ಲಿ ಅದರಲ್ಲಿ ಅದನ್ನು ಸೊಪ್ಪಿನ ಬೆಟ್ಟ ಅಲ್ಲ, ಪಂಚಾಯತಿ ಅದಕ್ಕೆ ನೀವು ಇಂಡಸ್ಟ್ರಿ ಮಾಡ್ಬೋದು ಅಂತ ಕೊಟ್ಟರು. ಆದರೆ ನಾನು ಇದ್ರ ಪರವಾಗಿ ಇದ್ರ ಜೊತೆಯಲ್ಲಿ ನಾವು ಯಾರನ್ನ ಕೇಳಬೇಕು ಸರ್ಕಾರನ ಅಂದರೆ ಜಿಲ್ಲಾಧಿಕಾರಿಗಳನ್ನ ಕೇಳಬೇಕು. ಈಗ ಮಿನಿಸ್ಟ್ರಿ ಆಫ್ ಇಂಡಸ್ಟ್ರಿ ಕಾಮರ್ಸ್ ಅವ್ರನ್ನ ಕೇಳಿ, ಅವರೆಲ್ಲರೂ ಇದನ್ನು ಒತ್ತಡ ಮಾಡಿದ್ದಾರೆ ಈ ಇಂಡಸ್ಟ್ರಿ ಮಾಡಿ ಅಂತ.
ಎಂ ಬಿ ಪಾಟೀಲರು ಜಿಲ್ಲಾಧಿಕಾರಿಗಳಿಗೆ ಬರೆದಿದ್ದಾರೆ, ಸುಧಾಕರ್ ಶೆಟ್ಟರ ಇಂಡಸ್ಟ್ರಿಗೆ ಮಾಡಿಕೊಡಿ ಅಂತ. ಕೊನೆಗೆ ನಾನು ಸ್ಥಳೀಯ ಶಾಸಕರಿಗೆ ಅವರ ಆಫೀಸಿಗೆ ನನ್ನದೇ ಆದ ನಾನೇ ರಿಕ್ವೆಸ್ಟ್ ಲೆಟರ್ ಕೊಟ್ಟಿದ್ದೇನೆ, ಈ ಬಗೆಹರಿಸ್ಕೊಡಿ ಅಂತ. ರಾಜೇಗೌಡರಿಗೆ ನಾನೇ ರಿಕ್ವೆಸ್ಟ್ ಲೆಟರ್ ಕೊಟ್ಟು ಇದನ್ನು ಬಗೆಹರಿಸ್ಕೊಡಿ. ಇದು
ಅಂದ್ರೆ ರಾಜೇಗೌಡರ ಕಡೆಯಿಂದ ನಿಮ್ಗೆ ಏನು ಸ್ಪಂದನೆ ಬಂತಾಗಾದ್ರೆ?
ನಾನು ಅವ್ರನ್ನ ಭೇಟಿ ಮಾಡಿ ಕೇಳಿದಾಗ ಸೊಪ್ಪಿನ ಬೆಟ್ಟದ ಸಮಸ್ಯೆ ಹೇಗೆ ಬಗೆಹರಿಸೋದು ಅಂತ ಗೊತ್ತಿಲ್ಲ ನನಗೆ ಅಂದರು.
ಅಂದ್ರೆ ಸುಧಾಕರ್ ಶೆಟ್ಟಿ ಅವರ ರಿಕ್ವೆಸ್ಟ್ಗೆ ರಾಜೇಗೌಡರವರು ಪ್ರತಿಕ್ರಿಯೆ ಕೊಟ್ಟಿಲ್ಲ ಹಾಗಾದ್ರೆ?
ಅಲ್ಲ, ಏನು ಅದೆಲ್ಲ ಆ ಥರ ಇಲ್ಲ.
ಅಲ್ಲ, ಪೂರ್ಣ ಬೆಂಬಲ ಸಿಕ್ಕಿಲ್ಲ.
ನನ್ನ ಅಂದಾಜೆ ಅವರ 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 ಲಿಮಿಟೇಷನಲ್ಲಿ ಮಾಡಿರ್ಬೋದು. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ಮಾತಾಡಲಿಕ್ಕೆ ಹೋಗೋದಿಲ್ಲ. ಕಾರಣ ಏನಂದರೆ ನನ್ನ ಪತ್ರನೇ ಅವರ ರೆಕಾರ್ಡೆಲ್ಲ ಕೇಳಿದ್ದೇನೆ. ಅವರು ರಾಜ ಅವರ ಅಸಿಸ್ಟೆಂಟ್ ರಾಜೇಂದ್ರ ಅನ್ನೋರು ಫೋನ್ ಮಾಡಿದರು. ದಾಖಲೆ ಸಬ್ಮಿಟ್ ಮಾಡಿದಾಗ ಅವ್ರು ಹೇಳಿದ್ರು, ಇಲ್ಲ ಇದು ಚೆನ್ನಾಗಿ ಯಾಕೆ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ ನನಗೆ ಅಂದರು.
ಅಲ್ಲ ಸರ್, ಈಗ ಅವರು ಒಂದು ರಾಜಕೀಯ ಪಕ್ಷದಲ್ಲಿದ್ದಾರೆ ಶಾಸಕರು, ನೀವೊಂದು ರಾಜಕೀಯ ಪಕ್ಷದಲ್ಲಿ ರಾಜ್ಯ ಉಪಾಧ್ಯಕ್ಷರಾಗಿದ್ದೀರಿ. ಆದ್ರಿಂದ ಏನಾದರೂ ನಿಮಗೆ ಏನಾದ್ರು ಆ ಥರ ಮಾಡಿದರೆ ಮುಂದೆ ನನಗೆ ಎಲೆಕ್ಷನ್ ಟೈಮಲ್ಲಿ ಮತಕ್ಕೆ ಏನಾದರೂ ತೊಂದರೆ ಆಗುತ್ತೆ, ಜನಗಳು ಇವ್ರ ಕಡೆ ತಿರುಗ್ತಾರ ಅನ್ನೋ ಏನಾದ್ರು ಉದ್ದೇಶ ಇದೆಯಾ ಅಂತ?
ನಾನು ಆ ಥರದ ಭಾವನೆಗಳಿಗೆ ಟೀಕೆಗಳು ಮಾಡೋದು ಭಾಳ ಕಮ್ಮಿ. ಅದನ್ನು ಜನ ನನಗೆ ಗೊತ್ತಿಲ್ಲ, ನನ್ನ ಲೆಕ್ಕದಲ್ಲಿ ನಾನು ಅದ್ರ ಬಗ್ಗೆ ಇಲ್ಲ, ನಾನು ಭಾಳ ಕಮ್ಮಿ. ಯಾಕಂದರೆ ಅದು ನನಗೆ ಕೆಲಸ ಆಗಬೇಕು, ಯಾರ ಮುಖಾಂತರ ಕೆಲಸ ಆಗಬೇಕು ಅದನ್ನು
ಅಲ್ಲ ಸರ್, ಈಗ ರಾಜಕೀಯ ಬಿಟ್ಟು ಮಾತಾಡೋದಾದ್ರೆ ನೀವು ಕೂಡ ಹೇಳಿದ್ರೆ ಅವರು ಕೂಡ ಸ್ನೇಹಿತರು ಸ್ನೇಹಿತರು ಅಂತ ತುಂಬಾ ಕಡೆ ಹೇಳಿದ್ ನಾನು ಕೇಳ್ಪಟ್ಟಿದ್ದೀನಿ. ಸ್ನೇಹನೂ ಕೂಡ ಇಲ್ಲಿ ವರ್ಕ್ ಆಗಿಲ್ವಾ ಅಂತ
ಅಂತೂ ನೀವು ಮಾಡ್ತೀರಿ.
ಜ ಹಂಡ್ರೆಡ್ ಪರ್ಸೆಂಟ್ ಮಾಡ್ತೇವೆ. ಈಗ ಇನ್ನೊಂದು ಜಾಗನ ಬೇರೆನೇ ಯಾವುದನ್ನು ನಾನು ನೋಡಿದ್ದೇನೆ, ಅದು ಈಗಾಗಲೇ, ಯಾಕಂದರೆ ಅದನ್ನು ಮತ್ತು ಅದ್ರ ಅದನ್ನು ಕಾನೂನಿನ ಹೇಗಿದೆ ಅಂತ ಗೊತ್ತಿಲ್ಲ.
ಅದನ್ನು ಅದನ್ನು ಹೇಳಿ ಜನಗಳಿಗೆ.
ನಾನು ಅದು ನನಗೆ ಇನ್ನು ಅಗ್ರಿಮೆಂಟ್ ಆಗಿದೆ, ಆ ವಿಷಯ ಮಾತಾಡಲಿಕ್ಕೆ ಹೋದ ಲೀಗಲ್ ಒಪಿನಿಯನ್ನಿಗೆ ಕಳಿಸಿದ್ದೇನೆ. ಆದರೆ ಇಲ್ಲಿ ಈ ಕೊಪ್ಪಕ್ಕೆ ಒಂದು ಒಳ್ಳೆಯ ಸಂಸ್ಥೆ ಬರುತ್ತೆ, ಬರಲೇಬೇಕು. ಒಂದಂತೂ ಖಂಡಿತ ಇಲ್ಲಿ ನಾವು ಗಾರ್ಮೆಂಟ್ಸ್ ಮಾಡೋದು ಹಂಡ್ರೆಡ್ ಪರ್ಸೆಂಟ್ ಸತ್ಯ.
ಸರ್? ಅದರ ಜೊತೆಯಲ್ಲಿ ಇತ್ತೀಚೆಗೆ ಆ ಕೊಪ್ಪ ಶೃಂಗೇರಿಯಲ್ಲಿ ನೋಡಿದ್ರೆ ಆ ಬಿಜೆಪಿ ಕಾಂಗ್ರೆಸ್ ಅವರು ಪ್ರತಿಭಟನೆ ಪರ ವಿರೋಧ ಚರ್ಚೆಗಳು ನಿರಂತರವಾಗಿ ನಡೀತಾ ಇದೆ. ಅದು ಕಳೆದ ಒಂದು ಹತ್ತು ದಿನಗಳಿಂದ ಕೊಪ್ಪದಲ್ಲಿ ಒಂದು ಒಂದಿದ ಅದು ಲೋಕಾಯುಕ್ತ ದೂರ ಆಗಿರ್ಬೋದು, ಲೋಕಾಯುಕ್ತ ಏನು ಪರಿಶೀಲನೆ ದಾಳಿ, ಈ ರೀತಿಯಾಗಿ ಚರ್ಚೆಗಳು ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ಬಿಜೆಪಿ ಕಾಂಗ್ರೆಸ್ ನಡುವಿನ ವಾದ ಪ್ರತಿವಾದದಲ್ಲಿ ಜೆಡಿಎಸ್ ಒಂದು ರೀತಿ ಶೃಂಗೇರಿ ಕ್ಷೇತ್ರದಲ್ಲಿ ಕಳೆದೋಯ್ತಾ ಅಂತ.
ಕೆಲವು ಸರಿ ಏನಾಗತ್ತೆ, ಒಳ್ಳೆ ಸಬ್ಜೆಕ್ಟ್ ಇಟ್ಕೊಂಡು ಮಾತಾಡ್ತಾ ಇದ್ದರೆ ಜನ ಭಾಳ ಕಮ್ಮಿ ಮಾತಾಡ್ತಾರೆ. ಕೆಟ್ಟ ಸಬ್ಜೆಕ್ಟ್ ಇಟ್ಕೊಂಡ್ರೆ ಮಾತ್ರ ಕೆಟ್ಟದಾಗಿ ಕಲ್ಲೊಡೆಯೋದು ಮಾಡೋದು ಮಾಡ್ಬೋದು. ನೀವು ವಿಷಯ ಕೇಳಿದ್ರೆ ಕೇಳೋದು. ಇಲ್ಲಿಯ ಕೆಲವಾರು ಮಾತುಕತೆಗಳನ್ನು ನೋಡಿದಾಗ, ಭಾಷೆಗಳನ್ನು ನೋಡಿದಾಗ, ವೇದಿಕೆ ಭಾಷೆಗಳನ್ನು ನೋಡಿದಾಗ, ರಾಜಕೀಯ ನಾಯಕರುಗಳನ್ನು ಅವರವರ ತೇಜೋವಧೆಗೆ ಮಾತಾಡ್ತಿರುವಂಥದ್ದು ನೋಡಿದಾಗ ಮನಸ್ಸಿಗೆ ನೋವಿದೆ ನನಗೆ.
ಮೊನ್ನೆ ಕಾಂಗ್ರೆಸ್ ಅವರು ಪ್ರತಿಭಟನೆ ಮಾತಾಡಿ ಸರಿಯಲ್ಲ ಅಂತ
ಅಂದ್ರೆ ಅವರು ಕಾಂಗ್ರೆಸ್ ಅವರು ಬಿಜೆಪಿ ವಿರುದ್ಧ ಮಾಡಿದ ಪ್ರತಿಭಟನೆ ಆ ಸುಧಾಕರ್ ಶೆಟ್ಟರ್ ಅವರ ಮನಸ್ಸಿಗೆ ನೋವಾಗಿದೆ ಹಾಗಾದ್ರೆ.
ನಾನು ಕಾಂಗ್ರೆಸ್ ಮಾತ್ರ ಹೇಳೋದಿಲ್ಲ, ಬಿ ಜೆ ಪಿ ಕಾಂಗ್ರೆಸ್ ಇಬ್ಬರು ಪರಸ್ಪರ ಮಾತನಾಡುವಾಗ
ಇತ್ತೀಚೆಗೆ ಇತ್ತೀಚೆಗೆ ಕಾಂಗ್ರೆಸ್ ಅವರು.
ಮಾತ್ರ ಮಾತಾಡಿದ್ದಾರೆ
ಅಲ್ಲ, ಎರಡೂ ಪಾರ್ಟಿಗಳ ಈಗ ಇಲ್ಲ, ಅದಕ್ಕಿಂತ ಮೊದಲೇ ನಡೆದಿದೆ.
ಅಲ್ಲ, ಬಿಜೆಪಿ ಅದೇನೂ ಆಗಿಲ್ಲ ಸರ್, ಮುನಿ ಮರ ಅಂತ ಹೇಳಿದ್ರು
ಮತ್ತು ಇಷ್ಟೀಚೆ ಕಾಂಗ್ರೆಸ್ ಮಾತನಾಡದೇ ಇರೋ ಭಾಷೆ ಇದೆಯಲ್ಲ, ನೀವು ಹೇಳಿದಾಗ ಆ ಭಾಷೆಯ ಮೇಲೆ ನಾವು ಇಡ್ತಾ ಇರಬೇಕು.
ಕಾಂಗ್ರೆಸ್ ಅವರಿಗೆ.
ಎಲ್ರಿಗೂ, ಯಾವುದೇ ರಾಜಕಾರಣಿಗೆ ನೀವು ಮೈಕ್ ಮೇಲೆ ಕೂತಾಗ ನಾನು ಪಬ್ಲಿಕ್ಕನ್ನು ಅಡ್ರೆಸ್ ಮಾಡ್ತೀನಿ ಅಂತ ಇರಬೇಕು. ನಾನು ನಿನ್ನೆ ಯಾವುದೋ ನಾಯಕರುಗಳಿಗೆ ಹೇಳಿದೆ, ಪರಸ್ಪರ ಮಾತಾಡ್ಕೊಳ್ಳೋಣ, ಪರಸ್ಪರ ಕೆಟ್ಟ ದೃಷ್ಟಿಯಿಂದ ಹೋಗೋದು ಸರಿಯಲ್ಲ ಅಂತಲೇ ಹೇಳ್ತೇನೆ ನಾನು. ನಾನು ಯಾಕೆ ಅದರಲ್ಲಿ ಪಾಠ ಆಗಲಿಕ್ಕೆ ನೀವು ಹೇಳಿದ್ದನ್ನು ಇಷ್ಟಪಡೋದಿಲ್ಲ ಅಂದರೆ, ಆ ಭಾಷೆಗಳಲ್ಲಿ ನಾವು ಮಾತಾಡಬಾರ್ದು. ಹೆಣ್ಮಕ್ಳು, ಅಪ್ಪ, ಅಮ್ಮ ಎಲ್ಲರನ್ನ ಬೀದಿ ತರಬಾರ್ದು. ನಿಮಗೆ ಪರಸ್ಪರ ಏನಾದರೂ ದ್ವೇಷ ಇದ್ದರೆ ನೀವು ನೀವು ಫೈಟ್ ಮಾಡ್ಕೊಳ್ಳಿ. ನೀವು ಮೀಡಿಯಾಗಳೆಲ್ಲ ನಿಮ್ಮಲ್ಲಿ ಚೆನ್ನಾಗಿ ನನ್ನ ಹೆಸರು ಬರುತ್ತೆ, ಚೆನ್ನಾಗಿ ಮಾತಾಡ್ತೀನಿ ಅಂದರೆ ಮೂಲಭೂತ ಸೌಕರ್ಯ ಮಾತಾಡಿ. ಇಲ್ಲಿ ಬರಬೇಕಾದಂಥ ಸೌಕರ್ಯಗಳೇ ಯಾಕೆ ಬಂದಿಲ್ಲ ಅಂತ ಮಾತಾಡಿ. ಇಲ್ಲಿ ಯಾಕೆ ಇನ್ನೂ ನಮ್ಮ ಕಾಲೋನಿಗಳು ಅಥವಾ ಕೇರಿಗಳು ಯಾಕೆ ಈ ಥರ ಇದ್ದಾವೆ ಅಂತ ಮಾತಾಡಿ. ಖಾಲಿ ಪ್ರಚಾರಕ್ಕೋಸ್ಕರ ಯಾರನ್ನೋ ಅವ್ರವ್ರು ಮಾತಾಡ್ಕೊಳ್ಳೋದು ಯಾರಿಗೂ ನನ್ನ ಲೆಕ್ಕದಲ್ಲಿ ನಾನು ಅದರಲ್ಲಿ ಪಾರ್ಟಿ ಇಲ್ಲ. ನನಗೆ ನಾನು ಅಂಥ ಮಾತುಕತೆಗಳೇ ನನಗೆ ನೋವಿದೆ, ನಾನು ಮಾತಾಡಲ್ಲ ಅದಕ್ಕೆ. ಆದ್ದರಿಂದ ನಾನು ಪಾರ್ಟಿ ಇಲ್ಲ. ನಾನು ಅದು ಅದ್ರ ಜೊತೆಯಲ್ಲಿ ಎರಡೂ ಪಾರ್ಟಲ್ಲಿ ನಾನು ಇಲ್ಲವೇ ಇಲ್ಲ.
ಸರ್. ಅದರ ಜೊತೆಯಲ್ಲಿ ಇನ್ನೇನು ಗ್ರಾಮ ಪಂಚಾಯತ್ ಚುನಾವಣೆಗೆ ನೋಟಿಫಿಕೇಶನ್ ಆಗುವ ಸಾಧ್ಯತೆ ಜಾಸ್ತಿ ಕಂಡು ಬರ್ತಿದೆ. ಡಿಸೆಂಬರ್ ಜನವರಿ ಅನ್ನೋ ಮಾತು ಕೇಳಿ ಬರ್ತಾ ಇದೆ. ಆ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಆ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯಾಗಿ ಹೋಗ್ತೀರಾ ಅಥವಾ ಇಬ್ಬರು ಬೇರೆ ಬೇರೆ ಸಪ್ರೇಟ್ ಆಗಿ ಹೋಗ್ತೀರಾ?
ಗ್ರಾಮ ಪಂಚಾಯತಿ ಚುನಾವಣೆಯಲ್ಲಿ ಈಗಾಗಲೇ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದ್ದಾರೆ, ನಾವು ತಳದಿಂದ ಕೊನೆಯವರೆಗೆ ನಾವು ಮೈತ್ರಿಲಿ ಹೋಗ್ತೀವಿ ಅಂತ ಹೇಳಿದ್ದಾರೆ. ಜೆ ಡಿ ಎಸ್ ಪಕ್ಷ ನಲವತ್ನಾಲ್ಕು ಪಂಚಾಯತಿ ಪಟ್ಟಣ ಪಂಚಾಯಿತಿಯಲ್ಲಿ ಸಮರ್ಥವಾಗಿ ನಿಲ್ಲುವ ವ್ಯವಸ್ಥೆಯನ್ನು ಈಗ ಮಾಡಿಕೊಂಡಿದೆ. ಈಗಾಗಲೇ ನೀವು ನೋಡ್ತಾ ಇದ್ದೀರಿ, ನಾನು ಪ್ರತಿದಿನ ಯಾವ ಪಂಚಾಯತಿ ಇರ್ತೀನಿ, ಯಾವ ಹೋಬಳಿಲಿ ಇರ್ತೀನಿ ಅಂದರೆ ನಾವು ಕ್ಯಾಂಡಿಡೇಟ್ಗಳು ಹಾಕೋದಕ್ಕೆ ಎಲ್ಲ ಕಡೆಯಲ್ಲೂ ತಯಾರಿದ್ದೀವಿ. ಹಾಗೇ ಆಕಸ್ಮಿಕ ನಮಗೆ ಹೊಂದಾಣಿಕೆ ಬರದೇ ಇದ್ದರೆ ಫ್ರೆಂಡ್ಲಿ ಫೈಟ್ ಆಗಿಯೇ ಆಗುತ್ತೆ. ಯಾಕಂದರೆ ಪಂಚಾಯತಿ ಎನ್ನುವಂಥ
ಫ್ರೆಂಡ್ಲಿ ಫೈಟ್ ಅಂದ್ರೆ ಗೆಲುವಿಗಾಗಿ ಫೈಟ್ ನಡೆಯುತ್ತೆ ಏನು,
ಗೆದ್ದೇ ಗೆಲ್ಲಬೇಕು
ಅಥವಾ ವೋಟ್ ನಾನು ಗೆದ್ದಿಲ್ಲ ಅವರು ಗೆಲ್ಲಬಾರ್ದು ಅನ್ನೋ ಯಾವುದಕ್ಕೋಸ್ಕರ ಫೈಟ್ ನಡೆಯುತ್ತಾ?
ಇರ್ಬೋದು. ಕಾಂಗ್ರೆಸ್ನವರು ಗೆಲ್ಲಬಾರ್ದು ಅಂತೇಳಿ ನಾವು ಫೈಟ್ ಮಾಡ್ಬೋದಲ್ಲ.
ಕಾಂಗ್ರೆಸ್ ಅವ್ರು ಗೆಲ್ಲಬಾರ್ದು ಅಂತೇಳಿ ಬಿಜೆಪಿ ಜೆ ಡಿ ಎಸ್ ಇಬ್ಬರು ಕೂಡ ಕ್ಯಾಂಡಿಡೇಟ್ ಆಗ್ತೀರಾ?
ಇಲ್ಲ, ಆ ಥರ ಏನಿಲ್ಲ.
ಅದ್ರಲ್ಲಿ ಪ್ಲಸ್ ಯಾರಿಗೆ ಮೈನಸ್ ಯಾರಿಗೆ ಅಂದರೆ?
ಎಲ್ಲ ಯಾರು ಒಳ್ಳೆ ಕ್ಯಾಂಡಿಡೇಟ್ ಇರ್ತಾನೆ ಅವನು ಗೆದ್ದೇ ಗೆಲ್ತಾನೆ. ಸ್ಥಳೀಯ ಸಂಘ ಸಂಸ್ಥೆ ಚುನಾವಣೆಯಲ್ಲಿ ಅವನ ಹೆಸರು ಅವನು ವರ್ಕ್ ಮಾಡೋ ರೀತಿಯಲ್ಲೇ ಆಗೋದು. ಆದ್ದರಿಂದ ನನ್ನ ದೃಷ್ಟಿನಲ್ಲಿ ಪಂಚಾಯತಿ ಚುನಾವಣೆಗಳಲ್ಲಿ ಈಗ ಕೆಲಸ ಆಗಲೇಬೇಕು. ನಾನಾದರೂ ಹೇಳ್ತೇನೆ, ಕೊಪ್ಪದ ಬಗ್ಗೆ ಮಾತನಾಡುವಾಗ ನೀವು ಕೇಳಿದ್ರಿಂದ ನನಗೂ ಒಂದು ಚಾನ್ಸ್ ಕೊಡಿ ಅಂತ ಹೇಳ್ತೇನೆ. ಕೊಪ್ಪದ ನೀರಿನ ಸಮಸ್ಯೆ ಬಗ್ಗೆ ಏನು ಇದುವರೆಗೆ ಯಾರು ಅದರ ಬಗ್ಗೆ ಮಾತಾಡ್ತಿಲ್ಲ. ಆ ಹಿರಿಕೆರೆ ವಾ ನೀರಿನ ಬಗ್ಗೆ ಮಾತನಾಡ್ತಿಲ್ಲ, ಗಾರ್ಬೇಜ್ ಬಗ್ಗೆ ಮಾತನಾಡ್ತಿಲ್ಲ. ಇವತ್ತು ಅದ್ರ ಬಗ್ಗೆ ಅದನ್ನು ಆ ಸಮಯ ಬರಲಿ.
ಅಲ್ಲ, ಹಿರಿಕೆರೆ ವಿಚಾರ ನೀವು ತೆಗೆದ್ರಿ. ಹಿರಿಕೆರೆ ವಿಚಾರದಲ್ಲಿ ಸುಧಾಕರ್ ಶೆಟ್ಟಿ ಅವರ ನಿಲುವೇನಾಗಿದೆ ಹಾಗಾದ್ರೆ?
ಹಿರಿಕೆರೆ ಒಂದು ವ್ಯವಸ್ಥಿತವಾದ ಹಿರಿಕೆರೆ ಆಗಬೇಕು. ಮೈಸೂರಿನಲ್ಲಿ ಕುಕ್ನಳ್ಳಿ ಕೆರೆ ಅಂತಿದೆ. ಆ ಕುಕ್ನಳ್ಳಿ ಕೆರೆ ಸಂಪೂರ್ಣ ಸರೌಂಡಿಂಗ್ ಲೇ ಇದು ಲೇಔಟ್ಗಳಿರೋ ಊರದು. ಆದರೆ ಆ ನೀರಿಡೀ ಮೈಸೂರಿಗೆ ಶುದ್ಧವಾದ ನೀರು ಕೊಡೋ ವ್ಯವಸ್ಥೆ ಆಗಬೇಕು. ಅದಕ್ಕೆ ಬೇಕಾದ ಕಲ್ಪನೆ ಬೇಕು. ಅದ್ರ ಬಗ್ಗೆ ಮುಂದೆ ಯೋಚನೆ ಮಾಡ್ತೇನೆ. ಇನ್ನು ನಾನು ಕೆ ಲೇಔಟಿನ ಲೇ ಲೇಔಟ್ ನಾನು ಲೇಔಟಿನ ಬಗ್ಗೆ ಮಾತನಾಡೋದಲ್ಲ, ಹಿರಿಕೆರೆನ ಶುದ್ಧವಾದ ನೀರು ಕೊಪ್ಪಕ್ಕೆ
ಅಂದ್ರೆ ಲೇಔಟ್ ಇದ್ರೆ ಕೆರೆಗೆ ಸಮಸ್ಯೆ ಆಗಲ್ಲ ಅಂತ ಸುಧಾಕರ್ ಶೆಟ್ಟಿ ಹೇಳ್ತಾ ಇದ್ದಾರಾ?
ಅಲ್ಲ, ಈಗ ಹಿರಿಕೆರೆ ಮೇಲ್ಭಾಗದ ಲೇಔಟ್ ನಿರ್ಮಾಣ ಆಗ್ತಿದೆಯಲ್ಲ ಸರ್, ಇದ್ರ ಬಗ್ಗೆ ಏನು ಒಪಿನಿಯನ್ ನಿಮ್ಮದು?
ಬರಬೇಕಂತೇಳಿ. ನಂದೇನಿಲ್ಲ ಒಪಿನಿಯನ್ ಅದಕ್ಕೆ. ಅದಕ್ಕೆ ಯಾಕಂದರೆ ಸರ್ಕಾರ ಅದೇನಾದ್ರು ಕಾನೂನುಬದ್ಧವಾಗಿ ಇಲ್ಲದೆ.